ಈ ಅಲೆಮಾರಿ ಸಮುದಾಯಗಳಲ್ಲಿ ಬಹುತೇಕ 49 ಅಲೆಮಾರಿ ಸಮುದಾಯಗಳ ಪೈಕಿ ಬಹುತೇಕ ಎಷ್ಟೋ ಸಮುದಾಯಗಳಲ್ಲಿ ಇಲ್ಲಿವರೆಗೂ ಒಬ್ಬ ಡಿಗ್ರಿ ಹೋಲ್ಡರ್ ಸಿಗಲ್ಲ. ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಪ್ರಕಟ ಆಗಿರೋ ಅಂಕಿಅಂಶಗಳನ್ನ ನೋಡ್ತು ಅಂದ್ರೆ ದಿಗಿಲಾಗುತ್ತೆ. ವೇಷ ಹಾಕೊಂಡು ರಸ್ತೆಯಲ್ಲಿ ಬಂದು ಕುಣಿಯುವಂಥದ್ದು, ದೊಂಬರಾಟ ಆಡುವಂಥದ್ದು, ಭಿಕ್ಷೆ ಬೇಡುವಂಥದ್ದು, ಗುಡಿಸಲುಗಳಲ್ಲಿ ವಾಸ ಮಾಡೋದು, ಮೋರಿ ಕಟ್ಟೆಗಳ ಮೇಲೆ ವಾಸ ಮಾಡ್ತಾ ಇರೋದು, ಕಾಡಿನ ಮಧ್ಯೆ ವಾಸ ಮಾಡ್ತಾ ಇರೋ ಸಮುದಾಯಗಳನ್ನ ತಗೊಂಡೋಗಿ ನಿಮ್ ಜೊತೆ ಕಾಂಪೀಟ್ ಮಾಡ್ರಿ ಅಂತ ಸ್ಪೃಶ್ಯ ಜಾತಿಗಳ ಜೊತೆ ಬಿಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ. ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ ಆದೇಶ ಮಾಡಿರುವಂತದ್ದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರನೇ. ಆದ್ರೆ ಆದೇಶದಲ್ಲಿ ಎಷ್ಟು ನ್ಯೂನ್ಯತೆಗಳಿದೆ ಅನ್ನೋದ್ರ ಬಗ್ಗೆ ನಾವೀಗ ಹೇಳ್ತಾ ಹೋದ್ರೆ ತುಂಬಾ ಟೈಮ್ ತಗೊಳುತ್ತೆ. ಒಂದು ಏನು ಮಾದಿಗ ಸಂಬಂಧಿತ ಜಾತಿಗಳನ್ನ ಪ್ರವರ್ಗ 1, ವಲಯ ಸಂಬಂಧಿತ ಜಾತಿಗಳು ಪ್ರವರ್ಗ 2, ಮತ್ತೆ ಸಿ ನಲ್ಲಿ ಸ್ಪೃಶ್ಯ ಜಾತಿಗಳನ್ನಿಟ್ಟು ಅದ್ರ ಜೊತೆಯಲ್ಲಿ ಅಲೆಮಾರಿ ತಬ್ಬಲಿ ಸಮುದಾಯಗಳನ್ನ ಇಟ್ಟಿದ್ದಾರೆ. ಈ ಅಲೆಮಾರಿ ಸಮುದಾಯಗಳಲ್ಲಿ ಬಹುತೇಕ 49 ಅಲೆಮಾರಿ ಸಮುದಾಯಗಳ ಪೈಕಿ ಬಹುತೇಕ ಎಷ್ಟೋ ಸಮುದಾಯಗಳಲ್ಲಿ ಇಲ್ಲಿವರೆಗೂ ಒಬ್ಬ ಡಿಗ್ರಿ ಹೋಲ್ಡರ್ ಸಿಗಲ್ಲ, ಒಬ್ಬ ಸರ್ಕಾರಿ ನೌಕರ ಸಿಗಲ್ಲ. ರಾಜಕಾರಣಿಗಳು ಕನಸಿನ ಮಾತು. ಯಾವ ಸ್ಪೃಶ್ಯ ಜಾತಿಗಳ ಜೊತೆಯಲ್ಲಿ ಕಾಂಪೀಟ್ ಮಾಡೋದಕ್ಕೆ ಹೊಲೆಯ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಲ್ಲೇ ಸಾಧ್ಯ ಆಗ್ತಾ ಇಲ್ಲ. ರಾಜಕಾರಣದಲ್ಲೂ ನೀವು ನೋಡ್ಬೋದು, 36 MLA ಸೀಟ್ಗಳಲ್ಲಿ ಬಹುಪಾಲು ಸಿಂಹಪಾಲು ಸ್ಪೃಶ್ಯ ಜಾತಿಗಳಾದ್ರೆ, ಅಸ್ಪೃಶ್ಯ ಜಾತಿಗಳಾದಂತಹ ಹೊಲೆಯರು ಮತ್ತು ಮಾದಿಗರದು ಬೆರಳೆಣಿಕೆ 5, 6, 7, 8 ಇಲ್ಲಿ ನಿಂತಿರುತ್ತೆ. 36ರಲ್ಲಿ ಬಹುಪಾಲು ಸ್ಪೃಶ್ಯ ಜಾತಿಗಳಿರ್ತದೆ. ಇನ್ನು ಉದ್ಯೋಗದಲ್ಲಿ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಪ್ರಕಟ ಆಗಿರೋ ಅಂಕಿಅಂಶಗಳನ್ನ ನೋಡ್ತು ಅಂದ್ರೆ ದಿಗಿಲಾಗುತ್ತೆ. ಇಡೀ ದೇಶದಲ್ಲಿ ಸ್ಪೃಶ್ಯ ಸಮುದಾಯಗಳಾದಂತಹ ಬೋವಿ ಮತ್ತು ಲಂಬಾಣಿ ಕೊರ್ಮ ಕೊರ್ಚಗಳು ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲಿದ್ರೆ, ಕರ್ನಾಟಕದಲ್ಲಿ ಮಾತ್ರ ದೇವರಾಜ ಅರಸುರವರ ಕೃಪಾ ಕಟಾಕ್ಷದಿಂದ ಮತ್ತು ಹೊಲಮದಿಗರಿಗಾದಂತಹ ಅನ್ಯಾಯದ ಪರಿಣಾಮವಾಗಿ SC ಪಟ್ಟಿಯಲ್ಲಿ ಸೇರ್ಕೊಂಡಿದ್ದಾರೆ. ಪಾಲು ನೋಡಿದ್ರೆ 100 ಉದ್ಯೋಗಾವಕಾಶಗಳಿದ್ರೆ 4-5 ಮಾದಿಗರಿಗೆ, 6-7 ಹೊಲೆಯರಿಗೆ, ಉಳಿದಂತ 80ಕ್ಕೂ ಚಿಲ್ಲರೆ ಬೋವಿ ಲಂಬಾಣಿಗಳಿಗೆ ಇರುವಂತದ್ದು ಅಂಕಿಅಂಶಗಳು. ನಾನು ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ. ನಾಗಮೋಹನ್ ದಾಸ್ ರಿಟೈರ್ಡ್ ಜಡ್ಜ್ ಮತ್ತು ಒಳ ಮೀಸಲಾತಿಗೋಸ್ಕರ ಏನು ರಚಿಸಲಾದಂತ ಒಂದು ಆಯೋಗದ ಅಧ್ಯಕ್ಷರು, ನಾಗಮೋಹನ್ ದಾಸ್ ಆಯೋಗದ ವರದಿ. ಆ ವರದಿಯ ಅಂಕಿಅಂಶಗಳು ಇಂಥ ಒಂದು ಕರಾಳ ಸತ್ಯಗಳನ್ನ ನಾವು ಮುಂದೆ ಇಟ್ಟಿದೆ. ಅಂತ ಸ್ಪೃಶ್ಯ ಜಾತಿಗಳಲ್ಲಿ ಕಾಂಪೀಟ್ ಮಾಡೋದಕ್ಕೆ ಸಾಧ್ಯ ಆಗದೆ ನರಳ್ತಾ ಇರುವಂತಹ ಒಲೆ ಮಾದಿಗರಿಗೆ ಸಾಧ್ಯ ಆಗದಿರುವಾಗ ಒಲೆ ಮಾದಿಗ ಸಂಬಂಧಿತ ಅಲೆಮಾರಿ ಜಾತಿಗಳೂ ಸೇರಿದಂತೆ ಇತರೆ ಅಲೆಮಾರಿ ಸಂಬಂಧಿತ ಜಾತಿಗಳನ್ನ ಏನೋ ವೇಷ ಹಾಕೊಂಡು ರಸ್ತೆಯಲ್ಲಿ ಬಂದು ಕುಣಿಯುವಂಥದ್ದು, ದೊಂಬರಾಟ ಆಡುವಂಥದ್ದು, ಭಿಕ್ಷೆ ಬೇಡುವಂಥದ್ದು, ಗುಡಿಸಲುಗಳಲ್ಲಿ ವಾಸ ಮಾಡೋದು, ಮೋರಿ ಕಟ್ಟೆಗಳ ಮೇಲೆ ವಾಸ ಮಾಡ್ತಾ ಇರೋದು, ಕಾಡಿನ ಮಧ್ಯೆ ವಾಸ ಮಾಡ್ತಾ ಇರೋ ಸಮುದಾಯಗಳನ್ನ ತಗೊಂಡೋಗಿ ನಿಮ್ ಜೊತೆ ಕಾಂಪೀಟ್ ಮಾಡ್ರಿ ಅಂತ ಸ್ಪರ್ಶ ಜಾತಿಗಳ ಜೊತೆನಲ್ಲಿ ಬಿಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯವರು. ಈಗ ಅಲೆಮಾರಿಗಳಿಗೆ ನ್ಯಾಯ ಬೇಕು ಅಂತ ಬಹಳ ಬೃಹತ್ ಆದಂತ ಹೋರಾಟ ರಾಜ್ಯದಾದ್ಯಂತ ಧ್ವನಿ ಎದ್ದಿದೆ. ಫ್ರೀಡಂ ಪಾರ್ಕ್ ಅಲ್ಲಿ ಅಹೋರಾತ್ರಿ ನಡೀತಾ ಇದೆ. ಈ ಸಂದರ್ಭದಲ್ಲಿ ಅಲೆಮಾರಿಗಳು ಆದಿವಾಸಿಗಳ ಜೊತೆಲಿ ನಿರಂತರವಾದಂತಹ ಸಂಪರ್ಕ ಇಟ್ಕೊಂಡು ಅವರಿಗೆ ಯಾವಾಗ ಅಗತ್ಯ ಇದೆ ಆಗೆಲ್ಲ ಅಲ್ಲಿಗೆ ಹೋಗಿ ಖುದ್ದಾಗಿ ಹೋಗಿ ಅವರ ನ್ಯಾಯಪರವಾದಂತಹ ಬೇಡಿಕೆಗಳಿದ್ದಾವೆ, ಅದರ ಪರವಾಗಿ ಧ್ವನಿ ಎತ್ತಿ. ನೀವು ದಿಡ್ಡಳ್ಳಿ ಗಮನಿಸಬೇಕು, ದಿಡ್ಡಳ್ಳಿ ಹೋರಾಟ ಆದಿವಾಸಿಗಳ ಹೋರಾಟ, ಅದರಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಇವತ್ತಿಗೂ ಕೂಡ ರಾಜ್ಯದಾದ್ಯಂತ ಸಂಚಾರ ಮಾಡ್ತಾ ಇರುವಂತಹ ಚಲನಚಿತ್ರ ನಟರು ಅಷ್ಟೇ ಅಲ್ಲ, ಸಾಮಾಜಿಕ ಬದ್ಧತೆ ಇರುವಂತದ್ದು, ಸಂವಿಧಾನವಾದಿಗಳು ಚೇತನ್ ಅಹಿಂಸಾ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಕೆಲವು ಸಮಾಜದಲ್ಲಿರುವಂತಹ ಪ್ರಶ್ನೆಗಳನ್ನ ನೇರ ನೇರವಾಗಿ ಅವ್ರಿಗೆ ಇಡ್ತಾ ಇದ್ದೀನಿ, ಅವ್ರ ಉತ್ತರಗಳನ್ನ ಬಯಸ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಅಲೆಮಾರಿಗಳ ಪರವಾದಂತಹ ಈ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ ಭಾಸ್ಕರ್ ಪ್ರಸಾದ್ ಅವರೇ.
ನಮಸ್ಕಾರ. ಈಗ ಅಲೆಮಾರಿಗಳಿಗೆ ಆದಂತಹ ಅನ್ಯಾಯ ಅಂತ ನಿಮ್ಗೂ ಗೊತ್ತು, ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಾಗಿಲ್ಲ. ಅಲೆಮಾರಿಗಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂತಹ ಕಿಂಚಿತ್ ಒಂದು ಸಣ್ಣ ಅಂಶದ ಆಸೆ ಆದ್ರೂ ಕೂಡ ಏನಾದ್ರು ಉಳ್ಕೊಂಡಿದ್ಯಾ, ಭರವಸೆ ಉಳ್ಕೊಂಡಿದ್ಯಾ ಸರ್ ನಿಮ್ಗೆ?
ನಮಗೆ ಭರವಸೆ ಇದೆ, ಪ್ರಜಾಪ್ರಭುತ್ವದ ಭರವಸೆ ಇದೆ ಅನ್ನೋ ರೀತಿಯಲ್ಲಿ ನಮ್ ಭರವಸೆ ಇದೆ. ಆದ್ರೆ ಈ ಆಳುವ ಶಕ್ತಿಗಳ ಮೇಲೆ ನನಗೆ ಭರವಸೆ ಇಲ್ಲ. ಸೊ ನಮಗೆ ಏನಾಗಿದೆ ಅಂದ್ರೆ, ನಾನು ಅಲೆಮಾರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಇವಾಗಲೇ ಒಂದು 7-8 ವರ್ಷಗಳಿಂದ ನಾನು ಕರ್ನಾಟಕದ ಪ್ರತಿಯೊಂದು ಮತಕ್ಷೇತ್ರಗಳಿಗೆ ಹೋಗಿ ಅಲೆಮಾರಿ ಸಮುದಾಯಗಳನ್ನ ಅವ್ರ ಕಷ್ಟಗಳ ಅರ್ಥ ಮಾಡ್ಕೊಂಡು ಅವ್ರಿಗೂ ಕೂಡ ಬೇರೆ ಬೇರೆ ಕಡೆ ಸೂರ್ ಮಾಡಕ್ ಪ್ರಯತ್ನ ಪಟ್ಟು ಅವ್ರಿಗೂ ಕೂಡ ಮೂಲಭೂತ ಹಕ್ಕುಗಳನ್ನ ತಲುಪ್ಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ನಮ್ ತಂಡ ಮಾಡ್ಕೊಂಡ್ ಬರ್ತಾ ಇದೆ. ಯಾರಾದ್ರೂ ಕರ್ನಾಟಕದಲ್ಲಿ ಅತೀ ಬಡತನದಲ್ಲಿ ಬದುಕ್ತಾ ಇದ್ದಾರೆ, ಅತಿ ಒಂದ್ ರೀತಿ ನಿರ್ಲಕ್ಷ್ಯದಲ್ಲಿ ಬದುಕ್ತಾ ಇದ್ದಾರೆ, ಇನ್ನೂ ಒಂದ್ ರೀತಿ ಚಳುವಳಿ, ಶಿಕ್ಷಣ, ಎಲ್ಲಾ ರೀತಿ ಒಂದು ಬೇಸಿಕ್ ನೀರು, ಬೇಸಿಕ್ ನೆಸೆಸಿಟೀಸ್ ಇನ್ನು ತಲುಪಿಲ್ಲ ಅಂದ್ರೆ ಅದು ನಮ್ಮ ಅಲೆಮಾರಿ ಸಮುದಾಯಗಳು. ಅವರ ಬದುಕು ಬಹಳ ಬಡತನ ಇದ್ರು ಅವರ ಒಂದು ಸಾಂಸ್ಕೃತಿಕ ಪ್ರಪಂಚ, ನಾನು ಒಬ್ಬ ನಟನಾಗಿ ನಾನು ಅವರ ಕಲೆ ಎತ್ತಿಡಿಯೋ ರೀತಿಯಲ್ಲಾಗಿರ್ಬೋದು, ಅವರ ಭಾಷಾ ಪರಂಪರೆ ಬಹಳ ಶ್ರೀಮಂತವಾಗಿದೆ. ಅದು ಕೂಡ ನಮ್ಮ ಕರ್ನಾಟಕದ ಹೆಮ್ಮೆಯ ವಿಚಾರ. ಸೊ ಈ ನಿಟ್ಟಿನಲ್ಲಿ ನಮಗೆ ಇದೆಲ್ಲರ ನಡುವೆ ಅವ್ರಿಗೆ ಒಂದು ಪ್ರಾತಿನಿಧ್ಯ ಸಿಗದೇ ಇರೋದು, ಅದು ನಮಗೆ ಯಾವ ನಾಗಮೋಹನ್ ದಾಸ್ ಅವರು ಕೂಡ ಅವರು 1% ಅವ್ರಿಗೆ ಮೀಸಲು ಇಟ್ಟರು ಕೂಡ ಅದು 150 ಕೋಟಿ ಖರ್ಚಾಗಿ ನಾಗಮೋಹನ್ ದಾಸ್ ವರದಿ ಅದನ್ನ ಎಲ್ಲಾ ರೀತಿ ಹೇಳಿದ್ರು ಕೂಡ ಇವಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನ ಪರಿಗಣನೆ ತಗೊಂಡಿಲ್ಲ ಅಂದ್ರೆ ಪ್ರಶ್ನೆ ಬರೋದೇನು ಅಂದ್ರೆ, ಯಾಕೆ ಮಾಡ್ಬೇಕಾಗಿ ನೀವು ನಾಗಮೋಹನ್ ದಾಸ್ ವರದಿ 150 ಕೋಟಿ ಅದು ಸಂಪೂರ್ಣವಾದ ವೇಸ್ಟೆಡ್ ರೀತಿಯ ದುಡ್ಡು. ಯಾಕೆಂದ್ರೆ ನಮಗೆ ಯಾರಿಗ್ ತಲುಪ್ಬೇಕೋ, ಯಾರಿಗ್ ಒಂದು ಪ್ರಾಮಾಣಿಕವಾಗಿ ಜನಸಂಖ್ಯೆ ಆಧಾರದ ಮೇಲೆ ಪ್ರಾತಿನಿಧ್ಯ ಸಿಗಬೇಕು, ಯಾರು ಒಂದ್ ರೀತಿ ಇವತ್ತಿನ ದಿನನೂ ಕೂಡ ಎಲ್ಲಾ ರೀತಿ ನಿರ್ಲಕ್ಷ್ಯದಲ್ಲಿ ಬದುಕ್ತಿದಾರೋ ಅವ್ರಿಗೆ ಸಿಕ್ಕಿಲ್ಲ ಅಂದ್ರೆ ಏನ್ ಇದನ್ ಮಾಡಿ ಏನ್ ಪ್ರಯೋಜನ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ.
ಸತ್ಯ. ಈಗ ಹೋರಾಟ, ಒಳ ಮೀಸಲಾತಿ ಹೋರಾಟ ಕಳೆದ 35 ವರ್ಷಗಳದ್ದು.
ಹೌದು
ಇತ್ತೀಚೆಗಂತೂ ಅದು ತುಂಬಾ ತೀವ್ರಗತಿಯಲ್ಲಿ, ಅದೇ ಸುಪ್ರೀಂ ಕೋರ್ಟ್ ಆದೇಶದ ಕಾರಣಕ್ಕೆ ತುಂಬಾ ತೀವ್ರಗತಿಯಲ್ಲಿ ಕರ್ನಾಟಕದಲ್ಲಿ ನಡೀತು. ತಾವು ಕೂಡ ಎಲ್ಲಾ ಕಡೆ ಭಾಗವಹಿಸಿದ್ರಿ, ಎಲ್ಲಾ ಕಡೆ ನಿಮ್ಮ ನ್ಯಾಯಪರವಾದ ಧ್ವನಿಯನ್ನ ದಾಖಲು ಮಾಡಿದ್ರಿ. ಮತ್ತೆ ಒಳ ಮೀಸಲಾತಿ ವಿಚಾರದಲ್ಲಿ ಆದಿವಾಸಿಗಳಿಗೆ ಪ್ರಥಮ ಪ್ರಾಧಾನ್ಯತೆಯನ್ನು ಕೊಡ್ಬೇಕು ಅನ್ನೋದನ್ನ ನೀವು ಮರೀಲಾರ್ದೆ ಎಲ್ಲಾ ಕಡೆ ದಾಖಲು ಮಾಡ್ತಾ ಬರ್ತಾ ಇದ್ರಿ. ಆದ್ರೂ ಕೂಡ ಅಲೆಮಾರಿಗಳಿಗೆ ಅನ್ಯಾಯ ಆಗಿದೆ ಅಂದ್ರೆ ಯಾವ ಕಾರಣಕ್ಕೆ, ಏನು ಮಹತ್ ಕಾರ್ಯ, ಏನ್ ಘನಸಾಧನೆಗೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಅವರ ಕ್ಯಾಬಿನೆಟ್ ಈ ಅಲೆಮಾರಿಗಳನ್ನ, ಆದಿವಾಸಿಗಳನ್ನ ಅಷ್ಟು ನಿಕೃಷ್ಟವಾಗಿ ಟಚಬಲ್ಗಳ ಜೊತೆನಲ್ಲಿ ಇಟ್ಟು ಅನ್ಯಾಯ ಮಾಡಿದ್ದಾರೆ?
ಹೌದು.
ಏನ್ ರೀಸನ್ ಅಂತ ಅನ್ಸುತ್ತೆ ನಿಮಗೆ?
ಇವಾಗ ಏನಾಗತ್ತೆ ಅಂದ್ರೆ, ಎಷ್ಟೋ ಒಂದು ರಾಜಕೀಯ ಪ್ರಾತಿನಿಧ್ಯ ಇದ್ದಾಗ ಅದನ್ನ ಧ್ವನಿ ಹೇಳಕ್ಕೆ ಅಥವಾ ಮೀಡಿಯಾ ಕ್ಯಾರಿ ಮಾಡಕ್ಕೆ ಅಥವಾ ಕರ್ನಾಟಕ ಜನಕ್ಕೆ ತಲುಪಕ್ಕೆ ಒಂದ್ ಕಾರಣ ಆಗತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಮ್ಗೆ ಅಫ್ಕೋರ್ಸ್ ಒಳ ಮೀಸಲಾತಿ ಹೋರಾಟ 35 ವರ್ಷದ ಬಹಳ ದೊಡ್ಡ ಮಟ್ಟದ ಹೋರಾಟ. ಆ ಹೋರಾಟದ ಬಗ್ಗೆ ನಮಗೆ ಬಹಳ ಗೌರವ ಇದೆ. ಆ ಹೋರಾಟದ ಜೊತೆ ನಾವು ಕೂಡ ಭಾಗವಹಿಸ್ತಾ ಬಂದಿದೀವಿ. ಬಟ್ ಇವಾಗ ನಮ್ಗೆ SC ನಲ್ಲಿ ಕೆಲವು ಒಂದು 36 ಸೀಟ್ ನಲ್ಲಿ ಒಂದು SC left SC right ಈ ರೀತಿ ಒಂದ್ ರೀತಿ ಇರೋದ್ರಿಂದ ನಮಗೆ ಒಂದ್ ಸ್ವಲ್ಪ ಒಂದು ಒಳ ಮೀಸಲಾತಿ ಕೂಗಿಗೆ ಸಾಧ್ಯತೆ ಬಂತು.
ಹೌದು.
ಆದರೆ ಆದಿವಾಸಿಗಳಿಗಾಗಿರ್ಬೋದು ಅಥವಾ ಅಲೆಮಾರಿಗಳಿಗಾಗಿರ್ಬೋದು, ಅದು ಆದಿವಾಸಿನಲ್ಲೂ ನೀವು ನೋಡಿ 15 ಸೀಟ್ ನಲ್ಲಿ ಯಾರು ಕೂಡ ಒಂದ್ ಸಮುದಾಯ ಬಿಟ್ಟು ಬೇರೆ ನಮ್ಗೆ ST ಸಮುದಾಯಗಳು ಯಾರು ನಮ್ಗೆ ಜೇನು ಕುರುಬ, ಬೆಟ್ಟದ ಕುರುಬ, ಸೋಲಿಗ, ಯರವ, ಪಣಿಯ, ಮಲೆಕುಡಿಯ, ಈ ಕೊರಗ, ಈ ಸಮುದಾಯಗಳು, ಈ ಯಾವ ಯಾವುದು ಒಂದು ರೀತಿ ಈ 50ರಿಂದ 54 ಸಮುದಾಯದಲ್ಲಿ ಯಾರ್ಯಾರು ಒಂದು ಓವರ್ ಆಲ್ ಸಾಮಾಜಿಕ ನ್ಯಾಯ ವಂಚಿತರು ಒಂದ್ 49 ಸಮುದಾಯಗಳು, ಇವ್ರಿಗೆ ಯಾರಿಗೂ ಸಿಗ್ತಾ ಇಲ್ಲ. ಅಲೆಮಾರಿಗಳಲ್ಲೂ ಕೂಡ ಆ ಪ್ರಾತಿನಿಧ್ಯ ಇಲ್ಲ. ಸೊ ಪ್ರಾತಿನಿಧ್ಯ ಇಲ್ಲದೆ ಇದ್ದಾಗ ಜಾಸ್ತಿ ಅವ್ರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ವಹಿಸಿ ಆಳುವ ಶಕ್ತಿಗಳು ತೋರ್ಸ್ಬೇಕು ಹೊರತು ಪ್ರಾತಿನಿಧ್ಯ ಇಲ್ಲ ಅನ್ನೋ ಕಾರಣಕ್ಕೆ ನಾವ್ ಏನ್ ಬೇಕಾದ್ರೂ ಸುಮ್ನೆ ಅವ್ರು ಯಾರು ಮಾತಾಡೋರು ಇರಲ್ಲ, ಅವ್ರು ಎಲ್ಲೋ ಒಂದ್ ಕಡೆ ಸೇರ್ಸ್ಬಿಟ್ರೆ ನಾವ್ ಏನು ತಲೆ ಕೆಡ್ಸ್ಕೊಳ್ಳಲ್ಲ ಅನ್ನೋ ಒಂದ್ ಮನಸ್ಥಿತಿ ಅನ್ನೋದೇ ಈ ಬಹಳ ಒಂದು ಜನ ವಿರೋಧಿ ಮನಸ್ಥಿತಿ, ಒಂದ್ ಸಾಮಾಜಿಕ ನ್ಯಾಯದ ವಿರೋಧ ಮನಸ್ಥಿತಿ ಅಂತ ಹೇಳೋದು ಸುಳ್ಳಿಲ್ಲ. ಸೊ ನಮಗೆ ಈ ಒಂದು ರಾಜಕೀಯ ಪ್ರಾತಿನಿಧ್ಯ ಇಲ್ಲದೆ ಇರೋದ್ರಿಂದ ಮತ್ತೆ ಅದು ಕೂಡ ದೊಡ್ಡ ಮಟ್ಟದ ಹೋರಾಟದ ಶಕ್ತಿ ಮಾಡಕ್ಕೆ ಸಾಧ್ಯ ಇಲ್ಲದೆ ಇರೋದು. ಯಾಕಂದ್ರೆ ನಮ್ಗೆ ಕಾಡಲ್ಲಿ ವಾಸ ಮಾಡೋ ಆದಿವಾಸಿಗಳು ಇರ್ಬೋದು ಅಥವಾ ಊರ ಆಚೆ ವಾಸ ಮಾಡೋ ಅಲೆಮಾರಿಗಳು, ಬಿಡಿ ಬಿಡಿಯಾಗಿ ಬದುಕ್ತಾ ಇರೋರು, ಅವ್ರಿಗೆ ದಿನನಿತ್ಯ ಬದುಕೇ ದೊಡ್ಡ ರೀತಿ ಸಮಸ್ಯೆ ಇದ್ದಾಗ ಎಷ್ಟು ಮಟ್ಟಿಗೆ ಸಂಘಟನೆ ಮಾಡ್ಕೊಳಕ್ ಸಾಧ್ಯ ಅಂತ ಒಂದ್ ಪ್ರಶ್ನೆ ಬರುತ್ತೆ. ಮತ್ತೆ ಎಷ್ಟೋ ಸಮುದಾಯಗಳು, ಸಣ್ಣ ಸಣ್ಣ ಸಮುದಾಯಗಳು ಇರೋದ್ರಿಂದ ಅವ್ರದೇ ಆದ ವಿಶೇಷತೆ, ಶಿಲ್ಲೆಖ್ಯಾತ್ರದಾಗಿರ್ಬೋದು, ಚೆನ್ನದಾಸರದಾಗಿರ್ಬೋದು, ಬುಡದ ಜಂಗಮ ಆಗಿರ್ಬೋದು, ಅವರೆಲ್ಲರೂ ಕೂಡ ಸಂಘಟನೆ ಮಾಡ್ಕೊಳಕ್ಕೆ ಬಹಳ ಕಷ್ಟ ಆಗತ್ತೆ ಎಷ್ಟೋ ರೀತಿಯಿಂದ. ಸೊ ಇವೆಲ್ಲ ಕೂಡ ವ್ಯವಸ್ಥಿತ ಕಾರಣಗಳಿಂದ ಅವ್ರಿಗೆ ನ್ಯಾಯ ಇನ್ನೂ ಸಿಗ್ತಾ ಇಲ್ಲ ಅನ್ನೋದೇ ಬಹಳ ದೊಡ್ಡ ದುರಂತ. ಬಟ್ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಯವರು ಮತ್ತೆ ಅವರ ಒಂದು ಜನವಿರೋಧಿ ನಡವಳಿಕೆಯಿಂದ ದೊಡ್ಡ ಮಟ್ಟದ ಹೋರಾಟ ಆಗಕ್ಕೆ ಇದು ಸಾಧ್ಯ ಮಾಡಿಕೊಟ್ಟಿದ್ರೆ ಇವತ್ತಿಂದನಾದ್ರೂ ಅಲೆಮಾರಿಗಳು ಬಹಳ ಗಟ್ಟಿಯಾಗಿ ಸಂಘಟನೆ ಮಾಡ್ಲಿ, ಆದಿವಾಸಿಗಳು ಕೂಡ ಸಂಘಟನೆ ಮಾಡ್ಲಿ, ಅವ್ರಿಗೆ ಸಿಗ್ಬೇಕಾದ್ರೆ ನ್ಯಾಯ ಸಿಗ್ಲಿ ಅಂತ ನಾವೆಲ್ಲ ಹಾರೈಸ್ತೀವಿ, ಭಾವಿಸ್ತೀವಿ.
ಈಗ ಫ್ರೀಡಂ ಪಾರ್ಕ್ ನಲ್ಲಿ ಅಹೋರಾತ್ರಿ ಆದಿವಾಸಿಗಳಿಗೋಸ್ಕರ ಹೋರಾಟ ನಡೀತಾ ಇದೆ. ಆ ಒಟ್ಟು ತಂಡ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಸಾಮಾಜಿಕ ನ್ಯಾಯ ಅಂದ್ರೆ ಅದಲ್ಲ ಸ್ವಾಮಿ ಇದು ಅಂತ ಹೇಳ್ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಕೊನೆಗೆ ಮುಖ್ಯಮಂತ್ರಿಗಳು ಇಲ್ಲ, ಅವ್ರು ಒಪ್ಪಲ್ಲ, ಆ ಮಿನಿಸ್ಟರ್ ಒಪ್ಪಲ್ಲ, ಈ ಮಿನಿಸ್ಟರ್ ಒಪ್ಪಲ್ಲ, ಆ ಸಮುದಾಯ ಒಪ್ಪಲ್ಲ ಅಂತ ಕುಂಟು ನೆಪಗಳನ್ನ ಹೇಳಿ ಆ ಆದೇಶ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ, ನೀವು ಕೋರ್ಟ್ಗೆ ಹೋಗೋದಾದ್ರೆ ಹೋಗಿ ಅನ್ನುವಂತ ಮಾತನ್ನ ಹೇಳಿ ಕಳ್ಸಿದ್ದಾರೆ. ಈ ರೀತಿಯಾದಂತಹ ಒಂದು ದಾಸ್ಯಕ್ಕೆ ನಾವ್ ಯಾವ ರೀತಿ ಉತ್ತರ ಕೊಡ್ಬೋದು ಅಂತ ಅನ್ಸುತ್ತೆ?
ಈಗ ಇದು ನಮ್ಗೆ ಬಹಳ, ನನಗೆ ನಿಜವಾಗ್ಲೂ ಬಹಳ ನೋವಾಯ್ತು. ಯಾಕಂದ್ರೆ ಅವರು ಹೇಳ್ತಾ ಇದ್ರು, ಮುಖ್ಯಮಂತ್ರಿ ಅವ್ರಿಗೆ ಹತ್ರ ಹೋಗಿ ಮಾತಾಡಿದಾಗ ಅವರ ಕನ್ಸರ್ನ್ ತೋರ್ಸದ್ ಬಿಟ್ಟು ಅವ್ರ ಮೇಲೆ ಒಂದ್ ಸ್ವಲ್ಪ ಒಂದ್ ರೀತಿ ಕೇರ್ಲೆಸ್ ಮಾಡಿ ಅವನ್ನ ಏ ಹೋಗ್ರಪ್ಪ ಅಂತ ಒಂದ್ ರೀತಿ ಓಡಿಸಿದ್ದಾರೆ ಅಂತ ನನ್ಗೆ ಗೊತ್ತಾಯ್ತು. ಅದು ನಮ್ಗೆ ಖಂಡಿತ ಸರಿ ಕಾಣ್ಲಿಲ್ಲ. ಏನಾಗುತ್ತೆ ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೋ, ಎಲ್ಲಿ ಒಂದ್ ರೀತಿ ದುಡ್ಡು ಜಾಸ್ತಿ ಇರುತ್ತೋ, ಮೀಡಿಯಾ ಜಾಸ್ತಿ ಇರುತ್ತೋ ಆ ಕಡೆ ಹೋಲೋ ಸಾಧ್ಯತೆಗಳಿರುತ್ತೆ. ಅದೆಲ್ಲಾ ವಂಚಿತ ಸಮುದಾಯಗಳಂದ್ರೆ ಫುಲ್ ನಿರ್ಲಕ್ಷ್ಯ ಆಗುತ್ತೆ. ಕೋರ್ಟ್ ಅನ್ನೋದು ಬೇಕೇ ಬೇಕಿದೆ. ನನ್ಗೂ ಕೂಡ ಕೆಲವ್ರು ಹೇಳಿ ನಾವು ಕೋರ್ಟ್ಗೆ ಹೋಗಕ್ ತಯಾರಾಗಿದ್ದೀವಿ ಅಂತ ಕೆಲವು ಸಮುದಾಯಗಳು ಹೇಳಿದ್ರೆ ಒಳ್ಳೇದು. ಬಟ್ ಕೋರ್ಟ್ ಜೊತೆ ಈ ಆಳುವ ಶಕ್ತಿ ಇದನ್ನ ಮಾಡ್ಕೊಡ್ಲೇಬೇಕು. ಇದನ್ನ ಮಾಡ್ಕೊಡಕ್ ಆಗಲ್ಲ ಅಂದ್ರೆ ನಮ್ಮ ಹೋರಾಟ ಸತತವಾಗಿರುತ್ತೆ. ನಾವು ಕೂಡ ಒಂದು ದೊಡ್ಡ ಮಟ್ಟದ ಒಂದು ಪರಿವರ್ತನೆಯ ರಾಜಕೀಯ ವಿಚಾರದ ತಂದು ನಾವು ಅದನ್ನ ಹೆಂಗ್ ತರ್ಬೇಕು, ಅದನ್ನ ಹೋಗ್ತಾ ಹೋಗ್ತಾ ಹೋರಾಟ ಮುಂದುವರ್ಸಿಕೊಂಡು ನಾವು ಅದನ್ನ ಮಾಡಕ್ ರೆಡಿ ಇದೀವಿ. ಬಟ್ ಒಂದಂತೂ ನಿಜ, ನಮ್ಗೆ ಈ ಒಂದು ಸರ್ಕಾರ ಈ ರೀತಿ ಏನ್ ಅನ್ಕೊಂಡ್ಬಿಟ್ಟಿದೆ ಮುಖ್ಯಮಂತ್ರಿ ಅವರು ಅಂದ್ರೆ ಎಲ್ಲಾರ ಹೋರಾಟ ಅಷ್ಟೇ ಒಂದ್ ರೀತಿ ತೂಕ ಕೊಡ್ತಾರ ಅವ್ರು. ಹಂಗ್ ನೋಡಕ್ಕಾಗಲ್ಲ. ನೀವು ಒಂದು ಯಾವ ಹೋರಾಟಗಳಿಗೆ ನ್ಯಾಯಕ್ಕೋಸ್ಕರ ನಿಂತಿರ್ತವೋ ಆ ಹೋರಾಟ ಇನ್ನು ಮುಖ್ಯ ಆಗತ್ತೆ. ಯಾವ ಹೋರಾಟ ಸ್ವಾರ್ಥಕ್ಕೋಸ್ಕರ ನಿಂತಿರ್ತವೋ ಆ ಹೋರಾಟಗಳನ್ನ ಸ್ವಲ್ಪ ಬದಿಗಿಡಬೇಕು. ಸೊ ಇವಾಗ ನಮ್ಗೆ ಎಷ್ಟು ಒಂದು ಮಾದಿಗ ಸಮುದಾಯದ ಒಂದು ನ್ಯಾಯಕ್ಕೋಸ್ಕರ ನಿಂತಿರೋ ಹೋರಾಟಕ್ಕೆ ಇವತ್ತಿನ ದಿನ 35 ವರ್ಷ ಆದ್ಮೇಲೆ ನ್ಯಾಯ ಸಿಕ್ಕಿದೆ ಒಂದ್ ಮಟ್ಟಕ್ಕೆ. ಅದೇ ರೀತಿನಲ್ಲಿ ಈ ಅಲೆಮಾರಿಗಳಿಗೆ ಅದಕ್ಕೆ ನ್ಯಾಯ ಸಿಗಬೇಕು. ಎಲ್ಲಾರ ಹೋರಾಟನೂ ಒಂದೇ ಅಲ್ಲ, ನೀವು ಎಷ್ಟು ಮಟ್ಟಿಗೆ ನ್ಯಾಯ ನಿಂತಿರ್ತೀರಾ ಅನ್ನೋದು ಒಂದು ಉತ್ತಮ ಹೋರಾಟ ಬೇಡಿಕೆ ಮೇಲೆ ನಿಂತಿರೋದು ಹೊರತು ಜನಸಂಖ್ಯೆ ಮೇಲೆ ನಿಂತಿರಲ್ಲ ಅಂತ ನನ್ನ ವಾದ.
ಈಗ ಕೊನೆಯದಾಗಿ ನನ್ನ ಪ್ರಕಾರ ಕಾನೂನು ಹೋರಾಟ ಬಿಟ್ರೆ ಬೇರೆ ಏನು ಉಳಿದಿಲ್ಲ. ಸರ್ಕಾರ ಮತ್ತೆ ಇವರ ಮಾತಿಗೆ ಮಣಿತದೆ. ಯಾಕಂದ್ರೆ ನಿನ್ನೆ ಆದೇಶ ಆಗೋಗಿದೆ, ಸರ್ಕಾರಿ ಆದೇಶ, ಮತ್ತೆ ತಿದ್ದುಪಡಿ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಈ ಕಾನೂನು ಹೋರಾಟದ ಜೊತೆನಲ್ಲಿ ಅದನ್ನ ನಿಭಾಯಿಸೋ ಶಕ್ತಿ ಅಲೆಮಾರಿಗಳಿಗೆ ಇದೆ ಅನ್ಸುತ್ತಾ? ಒಂದ್ ವೇಳೆ ಇಲ್ಲ ಅಂದ್ರೆ ನಾವೆಲ್ಲ ನಾಗರಿಕ ಸಮಾಜವಾಗಿ ಈ ಸಮಾಜಕ್ಕೆ ಕಟ್ಟಕಡೆದಾಗಿ ಏನನ್ನ ನೀವು ಹೇಳಕ್ ಇಷ್ಟಪಡ್ತೀರಿ?
ಕಾನೂನಿನ ಹೋರಾಟಕ್ಕೆ ನಾನು ಯಾವ ತರ ಸಹಾಯ ಮಾಡ್ಬೋದು, ನಾನು ಸಹಾಯ ಮಾಡಕ್ ತಯಾರಿದ್ದೀನಿ. ನಾನೆಲ್ಲ ಅದು ನನ್ನ ಎಕ್ಸ್ಪರ್ಟೀಸ್ ಏನಿರುತ್ತೋ ಅದು ಯಾವ ಲಾಯರ್ಸ್ ಆಗಿ ಕನೆಕ್ಷನ್ ಮಾಡೋದಾಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಯಾವ ರೀತಿ ಅದನ್ನ ಮಾಡಿಸ್ಕೊಂಡು ನಾವು ಖಂಡಿತ ನಾನು ತಯಾರಿದ್ದೀನಿ. ಆದ್ರೆ ಅದು ಒಂದು ಅವ್ರಿಗೆ ಅದಕ್ಕೆ ಅವ್ರಿಗೆ ಸರಿ ಹೋಗ್ಬೇಕು ಒಂದು. ಎರಡನೇದಾಗಿ ನಮ್ಗೆ ಇವಾಗ ಆಗ್ಲೇ ಕೆಲವು ನಮ್ಗೆ ಅಲೆಮಾರಿ ಸಮುದಾಯದವರು ನಾವೇ ಕಾನೂನು ರೀತಿಯಲ್ಲಿ ಎತ್ಕೊಂತ ಇದೀವಿ ಅಂತ ನನ್ ಫೋನ್ ಮಾಡಿ ಹೇಳಿದ್ದಾರೆ. ಅದಕ್ಕೂ ಕೂಡ ನಾನು ಅದು ಒಳ್ಳೇದೇ ಅಂತ ಹೇಳಿದೀನಿ. ಬಟ್ ನನಗೆ ಮುಖ್ಯಮಂತ್ರಿ ಅವ್ರು ನಿಜವಾಗ್ಲೂ ಮನಸ್ಸು ಮಾಡಿದ್ರೆ ಯಾವುದೂ ಕೂಡ ನಾವು ಕಲ್ಲಲ್ಲಿ ಒಂದು ಕೆತ್ತಿರೋದಲ್ಲ, ನೀವು ಒಂದ್ ರೀತಿ ಅದನ್ನ ಸ್ವಲ್ಪ ಒಂದು ಮಾಡಿಫಿಕೇಶನ್, ಅದು ನ್ಯಾಯಬದ್ಧವಾಗಿದೆ. ಇಷ್ಟು ಒಂದು ದೊಡ್ಡ ಮಟ್ಟದ ಅಹೋರಾತ್ರಿ ಹೋರಾಟ ನಡೀತಾ ಇದೆ, ಇದು ನಿಜವಾಗ್ಲೂ ಈ ಅಗತ್ಯ ಇರೋ ಸಮುದಾಯಗಳಿಗೆ ಒಂದು ಏಳಿಗೆಗೋಸ್ಕರ ಬೇಕಿರತ್ತೆ ಅಂತ ಒಂದು ಕನ್ವಿನ್ಸ್ ಆದ್ರೆ ಅವರು ಕೂಡ ಮಾಡೋ ಒಂದು ಮನಸ್ಥಿತಿ ಇರಬಹುದು. ಬಟ್ ನಮಗೆ ಆ ಒಂದು ಅವ್ರು ಮಾಡೋದೇ ಇಲ್ಲ ಅಂತ ನಾವು ಯೋಚನೆ ಮಾಡೋಕ್ಕಾಗಲ್ಲ, ಮಾಡಕ್ ಆಗಲ್ಲ ಅನ್ನೋದು ಖಂಡಿತ ನಿಜ ಅಲ್ಲ, ಮಾಡೋ ಮನಸ್ಥಿತಿ ಇಲ್ಲ ಅಂತ ಹೇಳಬಹುದು, ಅದು ನಿಜ. ಬಟ್ ನಾವು ಏನ್ ಮಾಡ್ಬೋದು, ಈ ಕಡೆ ಒಂದು ಹೋರಾಟನೂ ಮುಂದುವರ್ಸೋಣ ಎಷ್ಟಾಗುತ್ತೋ ಅಷ್ಟು. ಬಟ್ ಕಾನೂನಾತ್ಮಕವಾಗಿ ನಾನು ಹೆಂಗ್ ಹೆಲ್ಪ್ ಮಾಡಕ್ಕಾಗತ್ತೆ, ನಾನಂತೂ ರೆಡಿ ಇದ್ದೀನಿ. ನೀವು ನಮ್ಗೆ ಬಹಳ ಉತ್ತಮವಾಗಿ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಾ. ದೊಡ್ಡ ಮಟ್ಟದ ಜನರಿಗೆ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆನ ಎಲ್ಲರೂ ಸಂಘಟನೆ ಮಾಡ್ಕೊಂಡಿದ್ದೀರಾ ಭಾಸ್ಕರ್ ಪ್ರಸಾದ್ ಅವರೇ. ನೀವು ನಮ್ ಜೊತೆ ಎಲ್ಲರೂ ಜೊತೆಗೆ ಸೇರಿ ನಿಂತ್ಕೊಂಡ್ರೆ ನಿಜವಾಗ್ಲೂ ಈ ಒಂದು ನಿಜವಾಗ್ಲೂ ಒಳ ಮೀಸಲಾತಿಯ ಪರಿಕಲ್ಪನೆಯ ಉತ್ತಮ ವಿಚಾರಗಳನ್ನ ನಾವ್ ಎತ್ತಿಡಿದು ಕರ್ನಾಟಕದಲ್ಲಿ SC ಗಳಾಗಿರ್ಬೋದು, ST ಗಳಲ್ಲಾಗಿರ್ಬೋದು, ಒಳ ಮೀಸಲಾತಿ ಪ್ರವರ್ಗ 1, 2A ನಲ್ಲಾಗಿರ್ಬೋದು, ಮತ್ತೆ OBC MBC ಗಳಲ್ಲಿ ಅದು ಕೂಡ ತರೋದಕ್ಕೆ ಸಾಧ್ಯತೆಗಳಾಗ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಕಟ್ಟ ಕಡೆದಾಗಿ ಒಂದು ವೇಳೆ ಒಳ ಮೀಸಲಾತಿ ಈ ನ್ಯಾಯದಲ್ಲಿ ಆ ಅಲೆಮಾರಿಗಳಿಗೆ ನ್ಯಾಯವನ್ನೇ ಕೊಡದೆ ಹೋದ್ರೆ ಈ ಸರ್ಕಾರಕ್ಕೆ ರಾಜಕೀಯವಾಗಿ ಏನ್ ಸಂದೇಶ ಕೊಡೋದಕ್ಕೆ ಇಷ್ಟಪಡ್ತೀರಾ? ಈ ಜನಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ರಾಜಕೀಯವಾಗಿ ರಿಸಲ್ಟ್?
ಭಾಸ್ಕರ್ ಪ್ರಸಾದ್ ಅವರೇ, ನಾವು ಒಂದು ಕರ್ನಾಟಕಕ್ಕೆ ನಮ್ಗೆ ಬಹಳ ದೊಡ್ಡ ಮಟ್ಟದ ಅನ್ಯಾಯಗಳು ನಡೀತಾ ಇದೆ, ಎಲ್ಲಾ ರೀತಿಯಲ್ಲೂ ಅನ್ಯಾಯ, ಅಲೆಮಾರಿಗಳಿಗಾಗಿರ್ಬೋದು, ದಲಿತರಾಗಿರ್ಬೋದು, ಆದಿವಾಸಿಗಳಿಗಾಗಿರ್ಬೋದು, ಮಹಿಳೆಯರು, ರೈತರು, ಕಾರ್ಮಿಕರು, ಕನ್ನಡ ಪರ, ಬಡವರು, ಎಲ್ಲಾ ರೀತಿನಲ್ಲೂ ಶಿಕ್ಷಣ, ಆರೋಗ್ಯ ಎಲ್ಲಾ ವ್ಯವಸ್ಥಿತವಾಗಿ ಅನ್ಯಾಯ ನಡೀತಾ ಇದೆ. ಅದನ್ನ ಸರಿಪಡಿಸ್ಬೇಕು ಅಂದ್ರೆ ನಮಗ್ ಪೊಲಿಟಿಕಲ್ ಮೂವ್ಮೆಂಟ್ ಬೇಕೇ ಬೇಕು. ಪೊಲಿಟಿಕಲ್ ಮೂವ್ಮೆಂಟ್ ಬೇಕೇ ಬೇಕು ಅಂದ್ರೆ ನಾವು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದ 224 ಮತಕ್ಷೇತ್ರದಲ್ಲಿ ನಮ್ಮ ಸಮ ಸಮಾಜದ ಶಕ್ತಿಗಳನ್ನ ಎಲ್ಲಾ ಕಡೆ ನಾವು ರೆಡಿ ಆಗ್ತಾ ಬರ್ಬೇಕು. ಸೊ ನಾವು ಪೊಲಿಟಿಕಲ್ ಮೂವ್ಮೆಂಟ್ ಕಟ್ಟಕ್ಕೆ ನಾವು ರೆಡಿ ಆಗ್ತಾ ಇದೀವಿ, ಅದನ್ನ ಮುಂದುವರ್ಸ್ತಾ ಇದೀವಿ. ನೀವು ನಾವು ಎಲ್ಲರ ಜೊತೆಗೆ ಸೇರಿ ಏನ್ ಇಷ್ಟು ವರ್ಷ ಮಾಡ್ಕೊಂಡ್ ಬಂದಿದೀವೋ ಅದು ಒಂದು ಮುಂದುವರಿದ ಭಾಗ ಅಷ್ಟೇ. ಸೊ ಇದು ಒಂದು ಪೊಲಿಟಿಕಲ್ ಮೂವ್ಮೆಂಟ್ ಆಗಿ ರೂಪಿಸ್ಕೊಂಡು ಅದರಲ್ಲಿ ಅಲೆಮಾರಿಗಳಿಗೆ, ದಲಿತರಿಗೆ, ಆದಿವಾಸಿಗಳಿಗೆ, ಶೋಷಿತರಿಗೆ ನಾವು ದಮನಿತ ಅಂತ ಕರಿತೀವಿ. ಇದು ಆ ಹಿಂದ ನಮ್ಗೆ ವರ್ಕೌಟ್ ಆಗಿಲ್ಲ. ಆ ಹಿಂದ ಅನ್ನೋ ಒಂದು ರಾಜಕೀಯ ಲೆಕ್ಕಾಚಾರದ ಒಂದು ಸ್ವಾರ್ಥದ ಒಂದು ಕುರ್ಚಿ ಕೂತ್ಕೊಳ್ಳಕ್ಕೋಸ್ಕರ, ಒಬ್ಬ ವ್ಯಕ್ತಿ ಕೂತ್ಕೊಳ್ಳೋಕ್ಕೋಸ್ಕರ ಅದ್ ನಡೆದಿದೆ ಹೊರತು ನಿಜವಾಗ್ಲೂ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಯಶಸ್ಸಾಗಿಲ್ಲ. ಸೊ ಆ ಹಿಂದ ಅಲ್ಲ, ನಮ್ದು ದಮನಿತ Dalits, MBCs, nomads, tribals and ಅಲ್ಪಸಂಖ್ಯಾತ. ಸೊ ಈ ದಮನಿತ ಅನ್ನೋ ಒಂದು ರೀತಿನಲ್ಲಿ ತಂದು ನಾವು ಈ ಸಮುದಾಯಗಳು ಎಲ್ಲಾ ರೀತಿ ನ್ಯಾಯ ಒದಗಿಸುವ ಉದ್ದೇಶ ಇದೆ. So political movement is the master key to open all locks and doors. So ಅದು ನಮ್ಗೆ ಬೇಕೇ ಬೇಕು. ಬಾಬಾ ಸಾಹೇಬ್ ತೋರಿಸಿದ್ದಾರೆ, ತಂದೆ ಪೆರಿಯಾರ್ ತೋರಿಸಿದ್ದಾರೆ, ಕಾಂಶಿರಾಮ್ಜಿ ತೋರಿಸಿದ್ದಾರೆ. ಅಂತದ್ ಒಂದು ಕರ್ನಾಟಕಕ್ಕೆ ಭವಿಷ್ಯಕ್ಕೆ ನಮ್ಗೆ ಬೇಕೇ ಬೇಕು. ಅದು ನಾವೆಲ್ಲರ ಜೊತೆಗೆ ಸೇರಿ ಸಮ ಸಮಾಜ ಸಿದ್ಧಾಂತದಲ್ಲಿ, ಇದು ಯಾವ ವ್ಯಕ್ತಿ ಕೇಂದ್ರಿತವಾಗಲ್ಲ, ಒಂದು ಸಿದ್ಧಾಂತ ಕೇಂದ್ರಿತವಾಗಿ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ, ಒಂದು ಸಂವಿಧಾನ ಪೀಠಿಕೆಗೋಸ್ಕರ ನಾವ್ ಎತ್ತಿ ಹಿಡಿಯೋಕೆ ನಾವೆಲ್ಲರ ಜೊತೆಗೆ ಸೇರ್ ಮಾಡೋಣ. ಮುಂದಿನ ತಲೆಮಾರುಗಳಿಗೆ ನಮಗಾಗಿರೋ ಅನ್ಯಾಯಗಳು ಆಗದೆ ಇರಂಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ನಾವು ಕಾರ್ಯರೂಪಕ್ಕೆ ತರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕೊನೆ ಪ್ರಶ್ನೆ, ಕೊನೆ ಪ್ರಶ್ನೆ. ಕರ್ನಾಟಕದಲ್ಲಿ ಒಂದು ಅಘೋಷಿತವಾದಂತ ಒಂದು ನಡವಳಿ ನಡ್ಕೊಂಡ್ ತಾವೇ ಬುದ್ಧಿವಂತರು ಅಂತ ಅನ್ಕೊಂಡವ್ರ ಪೈಕಿನಲ್ಲಿ ನೀವು ಯಾವಾಗ ರಾಜ್ಯದಲ್ಲಿ ಪರ್ಯಾಯ ರಾಜಕಾರಣದ ಧ್ವನಿಯನ್ನ, ಪ್ರಶ್ನೆಯನ್ನ ತೆಗಿತೀರಿ, ಆ ಕೂಡಲೇ ನಿಮ್ಮ ಮೇಲೆ ಒಂದು ಆರೋಪವನ್ನ ಕೂರಿಸಲಾಗ್ತದೆ. ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಕೋಮುವಾದಿಗಳಿಗೆ ಸಪೋರ್ಟ್ ಮಾಡೋದಕ್ಕೆ ನೀವು ತಯಾರಾಗಿದ್ದೀರಿ, ನೀವು ಕೋಮುವಾದಿಗಳ B team, A team, C team, ಏನು ಝಡ್ ಟೀಮ್ ಅನ್ನುವಂತಹ ಲೇಬಲ್ ಅನ್ನ ಒತ್ತು ಬಿಡ್ತಾರೆ. ಈ ಸವಾಲನ್ನ ಮೀರಿ ರಾಜಕಾರಣದತ್ತಕ್ಕೆ, ನಾವು ನಡೆಸೋ ರಾಜಕಾರಣಕ್ಕೆ ಏನನ್ನ ಹೇಳಕ್ ಇಷ್ಟಪಡ್ತೀರಿ, ಏನ್ ಸಂದೇಶವನ್ನು ಕೊಡ್ತೀರಿ?
ಕರ್ನಾಟಕದ ಮತ್ತೆ ಭಾರತದ ರಾಜಕೀಯ ಬಹಳ ಎಕ್ಸ್ಪ್ಯಾನ್ಸಿವ್ ಆಗಿದೆ. ಯಾವ್ದೋ ಒಂದು ಎರಡು ಪಕ್ಷಕ್ಕೆ ಸೀಮಿತ ಮಾಡ್ಕೊಂಡು ನಾವು ರಾಜಕೀಯ ಮಾಡೋ ಪ್ರಶ್ನೆ ಬರಲ್ಲ. ಅದು ನಿಮ್ಮ ಒಂದು ಸೀಮಿತವಾದ ಆಲೋಚನೆ, ಒಂದು ಬಿಜೆಪಿ ಕಾಂಗ್ರೆಸ್. ನಮ್ಗೆ ಬಾಬಾ ಸಾಹೇಬ್ರ ಕಾಲದಿಂದನೂ ನೋಡಿ, 1952ರಲ್ಲಿ ಅವರು ನಿಂತ್ಕೊಂಡಾಗ, ಎಲೆಕ್ಷನ್ ನಿಂತ್ಕೊಂಡಾಗ ಮೂರು ಮುಖ್ಯವಾದ ಪ್ರಭಾವಿ ಶತ್ರುಗಳ ವಿರುದ್ಧ ನಿಂತ್ಕೊಂತಾರೆ. ಒಂದ್ ಕಡೆ ರೈಟ್ ವಿಂಗ್ ಹಿಂದೂ ಮಹಾಸಭಾ ನಿಂತ್ಕೊಂತಾರೆ ಅವ್ರ ವಿರುದ್ಧ, ಒಂದ್ ಕಡೆ ಕಾಂಗ್ರೆಸ್ ಮಧ್ಯಪಂಥಿ ಅವರು ನಿಂತ್ಕೊಂತಾರೆ, ಅವ್ರು ಎಲ್ಲಾನು ಸೋಲ್ಸ್ತಾ ಇರ್ತಾರೆ. ಇನ್ನೊಂದು ವಿರೋಧ ಪಕ್ಷ ಕಮ್ಯುನಿಸ್ಟ್ ಎಡಪಂಥಿ. ಸೊ ಎಡಪಂಥಿ, ಬಲಪಂಥಿ, ಮಧ್ಯಪಂಥಿ ಮೂರು ವಿರುದ್ಧ ಬಾಬಾ ಸಾಹೇಬ್ ಅವ್ರದೇ ಆದ ಅವ್ರು ಕರೆಯೋ ಭಾರತೀಯ ಪಂಥ ಅಂತ ನಿಲ್ಸಂದ್ರೆ, ನಮ್ದೇ ಆದ ಒಂದು ಸತ್ಯ ಪಂಥ. ನಾವು ಈ ಮೂರು ಸಿದ್ಧಾಂತಗಳು ಬಿಟ್ಟು ನಮ್ದೇ ಆದ ಒಂದು ಸಮ ಸಮಾಜದ ಸಿದ್ಧಾಂತ. ನಾವು ನೋಡಿ, ಈಗ ಭಾರತದಲ್ಲಿ 2900 ಪಕ್ಷಗಳು ರಿಜಿಸ್ಟರ್ ಆಗಿದ್ದಾವೆ. 2900 ಪಕ್ಷಗಳು ಬೇರೆ ಬೇರೆ ತರ ಸಿದ್ಧಾಂತಗಳು ಇರ್ತವೆ. ನಮ್ಗೆ ಇವತ್ತಿನ ದಿನ ಜನರ ಮುಂದೆ ಒಂದು ಉತ್ತಮ ವಿಚಾರ ಇಟ್ರೆ ಆ ಜನರ ಜೀವನಕ್ಕೆ ಒಳ್ಳೇದಾಗತ್ತೆ ಅಂತ ಅವ್ರಿಗೂ ಮನವರಿಕೆ ಆದ್ರೆ ಜನ ಖಂಡಿತ ನಮಗ್ ಸ್ಪಂದಿಸ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಯಾವ ಬಿಜೆಪಿ ಪರ ಅಲ್ಲ, ಯಾವ ಕಾಂಗ್ರೆಸ್ ಪರ ಅಲ್ಲ, ಯಾವ ಕಮ್ಯುನಿಸ್ಟ್ ಪರ ಅಲ್ಲ, ಯಾವ ಜೆಡಿಎಸ್ ಪರ ಅಲ್ಲ.
ನಾವು ಜನರ ಪರ.
ನಾವು ಜನಪರ, ಒಂದ್ ಸಮ ಸಮಾಜದ ಪರ, ಒಂದು ಉತ್ತಮ ಸಮಾಜ ಪರ, ಒಂದು ಸಂವಿಧಾನದ ಪೀಠಿಕೆ ಪರ ಅಂತ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
Thank you, thank you, thank you Chetan ಅವ್ರಿಗೆ. ನಮ್ಮ TV14 ಪರವಾಗಿ ನಿಮ್ಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ತಮಗೆ ಶುಭವಾಗಲಿ. ಜೈ ಭೀಮ್. ಸ್ನೇಹಿತರೆ, ಚಿತ್ರನಟ ಚೇತನ್ ಅವರು ಅಲೆಮಾರಿಗಳ ಹೋರಾಟದ ಬಗ್ಗೆ, ಪರ್ಯಾಯ ರಾಜಕಾರಣದ ಬಗ್ಗೆ, ಈ ಸರ್ಕಾರದ ಜಾತಿವಾದ ಮತ್ತು ಅವಕಾಶವಾದಿತನದ ಬಗ್ಗೆ ಬಹಳ ಸ್ಪಷ್ಟವಾಗಿ ನಿಮ್ಮ ಮುಂದೆ ತಮ್ಮ ವಿಚಾರಗಳನ್ನ ಇಟ್ಟಿದ್ದಾರೆ. ಕಾರ್ಯಕ್ರಮವನ್ನ ನೋಡಿದಿರಿ. ಈ ವಿಚಾರವನ್ನ ಹೆಚ್ಚು ಜನರು ತಲುಪಿಸಿ, ಯಾಕಂದ್ರೆ ಆದಿವಾಸಿಗಳ ಬದುಕಿನ ಪ್ರಶ್ನೆ ಅಂತ ಹೇಳ್ತಾ ತಮ್ಮೆಲ್ರಿಗೂ ಶುಭವಾಗಲಿ. ನಮಸ್ಕಾರ. ಜೈ ಭೀಮ್.